ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ತುಂಬಾ thanks Shweta, ನೀ ನನಗೆ ಇಷ್ಟು ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಿದ್ಯಾ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ನಾನ್ ನಿನ್ನ ತುಂಬಾ ಬೇಜಾರ್ ಮಾಡ್ಸಿದ್ದೀನಿ ಕಾವ್ಯ, ರಾಜ್ ಮಾತ್ ಕೇಳ್ಕೊಂಡು ನಿನ್ಗೂ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅನ್ನಂಗೆ. ಏನ್ ಕ್ಷಮೆ ಕೇಳೋ ಅಂತದ್ ಬೇಕಾಗಿಲ್ಲ ಶ್ವೇತಾ, ಏನು ಅಂದ್ರೆ ನಿಮ್ ಫ್ರೆಂಡ್ ಹೇಳ್ಕೊಡೋ ರೀತಿ ಅಲ್ವಾ, ನೀನೆಲ್ಲ ಹೇಳಿದ್ಯಾ, ಅದ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಸರಿ, ಈಗ ಆಗೋಗಿರೋ ವಿಚಾರನ ಬಿಟ್ಟಿ ಮುಂದೆ ನಡಿಬೇಕಾಗಿರೋದ್ನ ಯೋಚನೆ ಮಾಡು, ಬೇಗ ಆ ಏರ್ಪಾಟ್ನೆಲ್ಲ ಮಾಡು ಅಂತ ಕಾವ್ಯ ಇನ್ನ ಶ್ವೇತಾಗ್ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಸುಭಾಷ್ ಅವರು ಅವ್ರ ಮಗ ದಾರಿ ತಪ್ತಿದಾನಲ್ಲ, ಏನ್ ಮಾಡೋದು, ನಾನ್ ರಾಜ್ ಎಷ್ಟು ಒಳ್ಳೆಯವನು, ಈ ರೀತಿ ಮಾಡ್ಕೋತಿದಾನಲ್ಲ ಜೀವನಾನ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದಂಗೆ ಇನ್ನ ಅವ್ರ ಹೆಂಡತಿಯವರು ಸಹ ಬಂದಿ, ನನಗೆ ತುಂಬಾ ಬೇಜಾರಾಗ್ತಿದೆ ರೀ, ಅಲ್ಲ ಆ ಧನಲಕ್ಷ್ಮಿ ಮತ್ತೆ ನಾಗವೇಣಿ ಇಬ್ರು ಚುಚ್ಚಿ ಚುಚ್ಚಿ ಮಾತಾಡ್ತಿದಾರೆ ರೀ ನಮ್ ಮಗನ್ ಬಗ್ಗೆ, ನನ್ಗೆ ಹೇಗ್ ಆಗ್ತಿದೆ ಗೊತ್ತಾ, ಕರಳೆಲ್ಲ ಸುಟ್ಟೋಗೋ ತರ ಆಗ್ತಿದೆ. ಈ ಕಡೆ ರಾಜ್ಗೂ ಹೇಳಕ್ ಆಗ್ತಾ ಇಲ್ಲ, ಏನು ಕೇಳಕ್ ಆಗ್ದಿರಾ ಮೌನವಾಗಿದ್ದೀನಿ. ನೀವ್ ನೋಡಿದ್ರೆ ನಾನಾದ್ರೂ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ನೀವ್ ನೋಡಿದ್ರೆ ಒಳಗೊಳಗೆ ಕೊರಗ್ತಾ ಇದ್ದೀರಾ, ಏನಾದ್ರೂ ಕೇಳ್ಬೇಕು ತಾನೇ ನೀವು ಅಂತ ಹೇಳ್ತಾ ಇದ್ದಂಗೆ ಏನಂತ ಕೇಳಿ, ಈ ಮನೆ ಪರಿಸ್ಥಿತಿ ಹಾಗಿದೆ, ಏನಿದ್ರು ದೊಡ್ಡವ್ರ ಕೈಯಲ್ಲಿ ಇರೋವರ್ಗೂ ಮಾತ್ರ ವ್ಯಾಲ್ಯೂ ಇರುತ್ತೆ, ಇಲ್ಲ ಅಂದ್ರೆ ಇನ್ನ ಅವ್ರವ್ರೇ ನಿರ್ಧಾರ ತಗೊಂಡ್ರೆ ಈ ರೀತಿ ಮನೆ ಸಂಸಾರ ಎಲ್ಲ ನುಚ್ಚ್ ನೂರ್ ಆಗುತ್ತೆ ಅಂತ ಸುಮ್ನೆ ಇದೀನಿ ಅಂತ ಸುಭಾಷ್ ಅವ್ರು ಹೇಳ್ತಾ ಇರ್ತಾರೆ. ನೀವ್ ಸುಮ್ನೆ ಇದ್ದೀರಾ ಅಂತ ನಾನ್ ಸುಮ್ನೆ ಇರಕ್ಕಾಗಲ್ಲ ರೀ, ಎಂತಕ್ಕಂದ್ರೆ ನನ್ ಮಗನ್ ಜೀವನನ ನಾನೇ ನೋಡ್ಬೇಕಾಗುತ್ತೆ, ಬೇರೆಯವ್ರು ಯಾರೋ ಹೇಳೋ ಮಾತಿಗ್ ನಾನ್ ಕೇಳ್ಕೊಂಡು ನಿಷ್ಠೂರ ಆಗಕ್ ನನಗಿಷ್ಟ ಇಲ್ಲ ಅಂತ ಇಲ್ಲ ಅಂತ ಅಪರ್ಣವರು ಅಲ್ಲಿಂದ ಹೊರಟಿ, ರಾಜ್ ನನ್ ಮಾತೆಲ್ಲ ಹೇಳೋದೆಲ್ಲ ಹೇಳಿದೀನಿ, ನನ್ ಮಾತ್ ಮೀರಿ ನೀನು ಇನ್ನು ಬೇಡದೆ ಇರೋ ಕೆಲ್ಸ ಮಾಡ್ತಾ ಇದೀಯಾ ಅಂತ ಅಪರ್ಣ ಅವ್ರು ಹೇಳ್ತಿದಂಗೆ, ಮಾ ಈಗ ನೀನ್ ಹೇಳ್ತಾ ಇರೋ ಮಾತಿಗೆ ನಾನ್ ತಪ್ಪು ಮಾಡಿದೀನಿ, ನನ್ನ ಕ್ಷಮಿಸ್ತೀಯೋ ಅಥವಾ ಏನ್ ಮಾಡ್ತೀಯೋ ಅದು ನಿನಗ್ ಬಿಟ್ಟಿದ್ದು, ಇನ್ನ ನಾನ್ ಯಾವ್ದೇ ಕಾರಣಕ್ಕೂ ನಿರ್ಧಾರನ ಚೇಂಜ್ ಮಾಡ್ಕೊಳಕ್ಕಾಗಲ್ಲ ಅಂತ ಅಪರ್ಣ ಅವರ ವಿರುದ್ಧವಾಗಿ ಮಾತಾಡ್ತಾ ಇರ್ತಾನೆ ರಾಜ್. ಆಗ ಆ ವಿಚಾರನ ಕೇಳಿಸ್ಕೊಂಡು ಅವಳಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇನ್ನ ರಾಜ್ ಅಲ್ಲಿಂದ ಹೊರಟಿರೋದ್ನ ನೋಡಿ ಹಿಂದೆ ತಿರುಗ್ ನೋಡ್ತಾ ಇರ್ತಾಳೆ ಅಪರ್ಣ. ಈ ಕಡೆ ನೋಡಿ ನೋಡಿದ್ರೆ ಸ್ವರಾಜ್ ಅವ್ರ ಅಜ್ಜಿ ಕಾವ್ಯಂಗೋಸ್ಕರನೇ ಹೊಸ್ಲಲ್ಲಿ ಕಾಯ್ತಾ ಇರ್ತಾರೆ. ಆಗ ಯಾಕಜ್ಜಿ ಇಲ್ಲೇ ಇದ್ದೀರಾ, ಏನಂತ ಹೇಳಿ ಕಾವ್ಯ, ನೀನ್ ಹೋದಾಗಿಂದ ಮನೇಲಿ ಒಂದೊಂದು ರಾಧ ಅಂತ ಅಲ್ಲ, ನೆಮ್ಮದಿಯಾಗಿ ಅಪರ್ಣನ ಬಿಡ್ದಿರಂಗೆ ಕಾಡಿಸ್ತಾ ಇದ್ದಾರೆ ಧನಲಕ್ಷ್ಮಿನು ಮತ್ತೆ ನಾಗವೇಣಿ. ಏನಂತೆ ಅವರಿಗೆ, ಅಲ್ಲ ಅವ್ರ ಮಗನ್ ಜೀವನ ಏನಾಗ್ತಿದೆ ಏನು ಅಂತ ಚುಚ್ಚಿ ಚುಚ್ಚಿ ಅವರಿಗೆ ಮಾತಾಡ್ತಿದ್ದಾರೆ, ಅವಳಿಗೆ ಏನ್ ನಿರ್ಧಾರ ತಗೋಬೇಕು ಅಂತ ಗೊತ್ತಾಗ್ತೀರಾ ನೋಡು, ಹೇಗ್ ತಲೆ ಟೆನ್ಷನ್ ಮಾಡ್ಕೊಂಡ್ ಇದ್ದಾಳೆ ಅಂತ ತೋರಿಸ್ತಾ ಇರ್ತಾರೆ. ಆಗ ಸರಿ ಬನ್ನಿ ಅಜ್ಜಿ, ಫಸ್ಟ್ ಅತ್ತೆ ಕಾಫಿ ಕೊಡೋಣ ಅಂತ ಹೇಳಿ ಇನ್ನ ಕಾವ್ಯ ಒಳಗ್ ಬರ್ತಾಳೆ. ಇನ್ನ ಸರಿ ಅಂತ ಕಾವ್ಯ, ಅತ್ತೆ ತಗೊಳ್ಳಿ ಕಾಫಿ ಕುಡೀರಿ ಅಂತ ಹೇಳ್ದ. ನನಗೆ ಕಾಫಿ ಏನು ಬೇಕಾಗಿಲ್ಲ, ಮನ್ಸು ಸರಿ ಇಲ್ಲ, ನೀನ್ ಕಾಫಿ ಕೊಟ್ಟಿದ ತಕ್ಷಣ ನನ್ ಮನ್ಸೇನು ಸರಿ ಹೋಗ್ಬಿಡುತ್ತಾ? ಇಲ್ಲ ಅಲ್ವಾ? ಯಾವ್ದೇ ಕಾರಣಕ್ಕೂ ಸರಿ ಹೋಗಲ್ಲ. ಅದ್ರಲ್ಲಿ ಬೇರೆ ಕಾಫಿ ತಗೊಳ್ಳಿ ಅಂತ ಬೇರೆ ಬರ್ತಾ ಇದ್ಯಾ? ಈ ಮನೇಲಿ ಇರೋರೆಲ್ಲರೂ ತುಂಬಾ ಖುಷಿ ಖುಷಿಯಾಗಿ ಚೆನ್ನಾಗಿ ಅವ್ರವ್ರ ಸಂಸಾರನ ನೋಡ್ಕೊಂಡಿರೋರು. ನಿನ್ನ ಯಾವ ಕಾರಣಕ್ಕೆ ರಾಜ್ ಮದ್ವೆ ಆಗಿ ಕರ್ಕೊ ಬಂದ್ನೋ ಅವತ್ತಿಂದ ಈ ಮನೆ ಎಲ್ಲ ಚೆಲ್ಲಾ ಪಿಲ್ಲಿ ಆಗಿದೆ. ಎಲ್ಲ ಒಗ್ಗಟ್ಟಾಗಿರೋರೆಲ್ಲ ಈಗ ಬೇರೆ ಬೇರೆ ಆಗಿ ಮಾತಾಡೋ ರೀತಿ ಕಲ್ತಿದ್ದಾರೆ. ಎಲ್ಲದಕ್ಕೂ ನೀನೇ ಕಾರಣ ಅಂತ ಅಪರ್ಣ ಅವರು ಕಾವ್ಯನ್ಗೆ ತುಂಬಾ ಬ್ಲೇಮ್ ಮಾಡ್ತಾ ಇರ್ತಾರೆ. ಅತ್ತೆ, ನಾನೇನ್ ಮಾಡ್ದೆ? ಹಾ, ಏನ್ ಮಾಡ್ದ? ಈ ಕಡೆ ನೋಡಿದ್ರೆ ರಾಜ್ಗೆ ನಿನ್ ಮೇಲೆ ಆಸೆ ಇಲ್ದಿರಾ ಇನ್ನೊಂದ್ ಹುಡ್ಗಿನ ನೋಡಿ ಮದ್ವೆ ಮಾಡ್ಕೊಂಡು ಈಗ ಒಂದ್ ಮಗುನ ಎತ್ಕೊ ಬಂದಿದ್ದಾನೆ. ಅದಕ್ ಹೊಣೆ ಯಾರು? ನೀನಲ್ವಾ? ಎಲ್ಲ ನಡೆಸ್ತಾ ಇರೋದು ನೀನೇ. ನೀನ್ ನಡೆಸ್ತಾ ಇರೋದ್ ನಿನ್ಗೆ ಗೊತ್ತಿಲ್ಲ ಅಂದ್ರೆ ನನ್ಗೆ ಆಶ್ಚರ್ಯ ಆಗ್ತಿದೆ ಅಂತ ಅಪರ್ಣ ಅವ್ರು ಹೇಳ್ತಿದ್ದಂಗೆ ಆ ವಿಚಾರನ ರಾಜ್ ಮೇಲಿಂದ ಕೇಳಿಸ್ಕೊಳ್ತಾ ಇರ್ತಾನೆ. ಕಾವ್ಯನ್ಗೆ ಬೈತಾ ಇರೋ ವಿಚಾರನೆಲ್ಲ ಕೇಳಿಸ್ಕೊಂಡು ಅವನಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ನೋಡಿದ್ರೆ ಅವ್ರ ಅಜ್ಜಿ ಅವ್ರಿಗೆ ತುಂಬಾ ಶಾಕ್ ಆಗಿ, ನೀನ್ ಈ ಮನೆ ಕಾಲಿಟ್ಟಾಗಿಂದ ಈ ಮನೆಗ್ ಅರಿಷ್ಟ ಸುತ್ಕೊಂಡ್ಬಿಟ್ಟಿದೆ ಅಂತ ಅಪರ್ಣ ಅವ್ರು ಹೇಳ್ತಿದ್ದಂಗೆ, ಅಪರ್ಣ ಏನ್ ಮಾತಾಡ್ತಿದ್ಯಾ? ನಮ್ಮ ಮೊಮ್ಮಗ್ಳೇನ್ ಮಾಡಿದಾಳೆ? ಅವಳು ಅರಿಷ್ಟದವಳಾ? ಅರಿಷ್ಟದವಳಾದ್ರೆ ಇಲ್ಲಿವರೆಗೂ ಯಾಕಿರ್ತಿದ್ಲು ಯಾಕಿರ್ತಿದ್ಲು? ಅವ್ರ ಗಂಡನ್ಗೋಸ್ಕರ ಅವಳಿದ್ದಾಳೆ. ಅವನೇನೇ ತಪ್ಪು ಮಾಡಿದ್ರು ಏನೇ ಮಾಡಿದ್ರು ಅವಳು ಸುಮ್ನೆ ಇರೋದಕ್ಕೂ ಕಾರಣ ಇರುತ್ತೆ. ನೀನ್ ಈ ರೀತಿ ನಿನ್ ವಾರ್ಗಿತ್ತಿ ಮತ್ತೆ ನಿನ್ ಅವ್ರೆಲ್ಲರೂ ಏನೇನೋ ಮಾತಾಡ್ತಿದ್ದಾರೆ ಅಂತ ಈ ರೀತಿ ಅವ್ರ ಕೋಪನೆಲ್ಲ ಕಾವ್ಯನ್ ಮೇಲೆ ತೋರಿಸ್ಬೇಡ. ಫಸ್ಟ್ ರಾಜ್ ಹತ್ರ ನೀನೇನು ಅಂತ ತಿಳ್ಕೊಂಡು ಆಮೇಲೆ ಕಾವ್ಯನ ಹತ್ರ ಮಾತಾಡು. ಏನೇನೋ ಕೋಪನ ಅವಳ ಮೇಲೆ ತೀರ್ಸಿದ್ರೆ ಅವಳೇನ್ ಮಾಡ್ತಾಳೆ ಅಂತ ಹೇಳ್ತಾ ಇದ್ದಂಗೆ ಕಾವ್ಯ ಮೌನವಾಗಿ ಆಶ್ಚರ್ಯವಾಗಿ ನಿಂತಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗ್. ನೀನು ನಿನ್ಗೂ ಒಬ್ರು ಅತ್ತೆ ಇದ್ದಾರೆ. ಅವ್ರು ನೀನೇನೋ ನಿನಗ್ ನಾನು ಹೇಗೋ ಅವಳಿಗೂ ನೀನ್ ಹಾಗೆ. ನೀನು ಬಾಯಿಗೆ ಬಂದಂಗ್ ಮಾತಾಡಿದ್ರೆ ಅವಳೇನಂತ ಅನ್ಕೋಬೇಕು ಹೇಳು? ಫಸ್ಟು ನಿನ್ ಮಗನ್ಗೆ ಬುದ್ಧಿ ಹೇಳ್ಕೊಡು, ಆಮೇಲೆ ಅವಳಿಗೆ ಬುದ್ಧಿ ಹೇಳಿವಂತೆ ಅಂತ ಅಪರ್ಣ ಅವ್ರಿಗೆ ಬೈದಿ ಕಳಿಸ್ತಾ ಇರ್ತಾರೆ ಅವ್ರ ಅತ್ತೆಯವರು. ಆಗ ಅಜ್ಜಿ ಯಾಕಷ್ಟಿ ಅಜ್ಜಿ ಯಾಕಜ್ಜಿ ಇಷ್ಟು ಕೋಪ ನಿಮಗೆ ಅಂತ ಹೇಳ್ತಿದಂಗೆ, ಇನ್ನೇನು ನೀನ್ ಯಾವ್ದೇ ರೀತಿ ತಪ್ಪು ಮಾಡಿಲ್ಲ, ಏನೋ ನಿಮ್ ಮನೇಲಿ ನಿನ್ನ ಸಾವಕ ನಿನ್ಗೆ ನಿಮ್ಮ ಅಪ್ಪ ಅಮ್ಮ ಸಾಕಕ್ಕಾಗಲ್ಲ ಅಂತ ಬಿಟ್ಟಿದಾರಾ? ಇಲ್ಲ ಅಲ್ವಾ? ನಿನ್ ಆಸೆ ತಕ್ಕನಂಗೆ ನಿನ್ ಗಂಡನ್ ಜೊತೆ ನೀನ್ ಇರ್ಬೇಕು ಅಂತ ತಾನೇ ನೀನ್ ಇದ್ಯಾ? ನಿಮ್ಮತ್ತೆ ಆ ರೀತಿ ಮಾತಾಡ್ತಿದ್ರೆ ಮೌನವಾಗಿದ್ಯಲ್ಲ ಕಾವ್ಯ, ಏನು ಅಂತ ಜವಾಬ್ ಕೊಡ್ಬೇಕು ತಾನೇ ಅವರಿಗೆ? ಏನಂತ ಹೇಳಿ ಅಜ್ಜಿ, ಬಿಟ್ಟಾಕಿ ಈಗ ಅಂತ ಹೇಳ್ತಿದಂಗೆ ರಾಜ್ ತುಂಬಾ ಬೇಜಾರಾಗಿ ಅಲ್ಲಿಂದ ಆ ಮಾತ್ನೆಲ್ಲ ಕೇಳಿಸ್ಕೊಂಡಿನ ರೂಮಲ್ಲಿ ಹೋಗಿ ತುಂಬಾ ಬೇಜಾರ್ ಹಾಕ್ತಾ ಇರ್ತಾನೆ.
ನೋಡಿದ್ರೆ ರಾಜ ಮಗುನ ನೋಡಿ ಅವನು ಮೌನವಾಗಿರ್ತಾನೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ ಮತ್ತೆ ಅನಾಮಿಕಾ ಇಬ್ರು ತುಂಬಾ ಖುಷಿಯಾಗಿರ್ತಾರೆ. ಹೇಗೋ ನಮ್ಮಿಬ್ರು ಸೊಸೆಂದಿರು ಅವ್ರ ಗಂಡನ್ಗೋಸ್ಕರ ಕ್ಯಾರೇಜ್ ಎಲ್ಲ ತಗೊಂಡೋಗಿದ್ದಾರೆ, ಅಲ್ಲಿ ಏನ್ ನಡೀತಿದ್ಯೋ ಏನೋ, ಎಲ್ಲ ಖುಷಿಯಾಗಿದ್ರೆ ಅಷ್ಟೇ ಸಾಕಲ್ವಾ ನಮಗೆ. ರಾಜ್ ಏನಾದ್ರೆ ನಮಿಗೇನು, ನಮ್ ಮಕ್ಳು ನಮಗ್ ಚೆನ್ನಾಗಿರ್ಬೇಕು ಅಂತ ಅವ್ರ ಸ್ವಾರ್ಥನ ಮಾತ್ರ ಅವ್ರು ನೋಡ್ಕೊಳ್ತಾ ಇರ್ತಾರೆ. ಇನ್ನ ಮನೆಗೆ ಅನಾಮಿಕಾ ಮತ್ತೆ ಸ್ವಪ್ನ ಹಿಂತಿರುಗಿರ್ತಾರೆ. ಆಗ ಏನು ಕ್ಯಾರೇಜ್ ಎಲ್ಲ ಕೊಟ್ರ, ತಿಂದ್ರ ಅವರು? ಹಾ ತಿಂದ್ರು, ಹುಲ್ಲು ಕಸ ಕಡ್ಡಿ ಎಲ್ಲ ತಿಂದಿದ್ದಾರೆ, ನಮ್ಗೂ ತಿನ್ಸ್ ಕಳಿಸ್ತಿದ್ದಾರೆ ಅಂತ ಹೇಳ್ತಿದಂಗೆ ಯಾಕ ಆ ರೀತಿ ಮಾತಾಡ್ತಿದ್ದೀರಾ, ಅಂತದ್ ಏನಾಯ್ತು ಅಲ್ಲಿ ಅಂತ ಧನಲಕ್ಷ್ಮಿ ಕೇಳ್ತಿದಂಗೆ, ನಿಮ್ ಮಗನ್ಗೆ ಅದೇನಂತ ಬುದ್ಧಿ ಹೇಳ್ಕೊಟ್ಟಿದ್ದೀರೋ ಅತ್ತೆ, ನಿಮ್ ಮಗನ್ಗೆ ಅದೇನಂತ ಬುದ್ಧಿ ಹೇಳ್ಕೊಟ್ಟಿದ್ದೀರೋ ಆಂಟಿ, ನನಗಂತೂ ಗೊತ್ತಿಲ್ಲ. ಏನೋ ಪ್ರೀತಿಯಿಂದ ನಾನು ಊಟನ ಎತ್ಕೊಂಡೋಗ್ ಕೊಟ್ರೆ ನನಗ್ ಯಾವ ಪ್ರೀತಿನೂ ಬೇಡ, ಮಣ್ಣು ಮಸಿನೂ ಬೇಡ, ನಿಮ್ ಮನೆ ಮನೆಗೆ ಬಂದ್ ಊಟ ಮಾಡ್ತೀನಿ ತಾನೆ, ಈ ರೀತಿ ನನ್ಗೆ ಇಲ್ಲೆಲ್ಲ ಕ್ಯಾರೇಜ್ ತರ್ಬೇಡ ಅಂತ ಕಲ್ಯಾಣ್ ಹೇಳ್ದ. ಇನ್ನ ನನ್ ಮಗನೂ ಊಟ ಮಾಡಿಲ್ವಾ ಅಂತ ನಾಗವೇಣಿ ಕೇಳ್ತಿದಂಗೆ, ನಿಮ್ ಮಗನ್ಗೆ ಬೇರೆಯವ್ರ ಹುಡ್ಗಿರು ನೇಲ್ ಪಾಲಿಶ್ ಇಂದ ಹಿಡ್ದಿ ಪರ್ಫ್ಯೂಮ್ ವರ್ಗೂ ತಿಳ್ಕೊಳ್ಳೋದೆ ಹರಿದ್ ಕುಡಿಯೋದೇ ಅಲ್ವಾ ಅವನ ಆಸೆ, ಇನ್ನೆಲ್ಲಿ ಊಟ ಎಲ್ಲ ಸೇರುತ್ತೆ ಅತ್ತೆ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ನೀವೇನೇ ಕೋಪ ಮಾಡ್ಕೊಂಡ್ರು ಇಷ್ಟೇ ನಿಮ್ ಹಣೆ ಬರ, ನಿಮ್ ಮಕ್ಳಿಗೆ ನೆಟ್ಟಗ್ ಬುದ್ಧಿನೇ ಹೇಳ್ಕೊಟ್ಟಿಲ್ಲ ಅಂತ ಇಬ್ರು ಸೊಸೆಂದಿರು ಅವ್ರ ಅತ್ತೆದಿರ್ಗೆ ಹೇಳ್ತಾ ಇರ್ತಾರೆ. ಅಲ್ಲಿಂದ ಈ ಕ್ಯಾರೇಜ್ನ ನಾವೇ ತಿನ್ಕೊಳ್ತೀವಿ ಬಿಡಿ, ಅವ್ರಿಗ್ ತಗೊಂಡೋಗಿ ಕೊಟ್ರು ವೇಸ್ಟು, ಇನ್ಮೇಲೆ ನಾವು ಹೋಗೋದೇ ಇಲ್ಲ ಅಂತ ಹೇಳಿ ನಾ ಅವ್ರವ್ರ ಪಾಡಿಗೆ ಅವ್ರವ್ರು ಹೋಗ್ತಿದ್ದಂಗೆ, ಏನಿದು ಈ ರೀತಿ ನಡೀತಿದೆ ನೋಡ್ದ ಧನಲಕ್ಷ್ಮಿ, ನಿನ್ ಸೊಸೆ ಯಾವ ರೀತಿ ಮಾತಾಡಿದ್ಲು ನಿನಗೆ? ಹೋ, ನಿನ್ ಸೊಸೆ ಏನ್ ಕಮ್ಮಿನಾ, ನಿನಗೆಲ್ಲ ಉಗ್ದಿ ಉಪ್ಪು ಖಾರ ಎಲ್ಲ ಹಾಕಿದಾಳಲ್ಲ, ಇನ್ನೇನು ನನಗೆ ನಿನ್ಗೆ ಸ್ಪೆಷಲ್ ಆಗಿ ಹೇಳೋದವ್ರು ಅಂತ ಹೇಳ್ತಿರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ತುಂಬಾ ಬೇಜಾರಾಗಿ ಮೇಲಕ್ ಬರ್ತಿದಂಗೆ ರಾಜಿನ, ಕಳವತಿ ನಿನ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕಾಗಿತ್ತು. ಹೇಳ್ರಿ. ಇಷ್ಟ್ ದಿವ್ಸ ತಡ್ಕೊಂಡಿದ್ದೆಲ್ಲ ಸಾಕು ಕಳಾವತಿ, ನನ್ ಹೇಳೋ ರೀತಿ ನೀನ್ ಮಾಡ್ತೀಯಾ? ಏನ್ರಿ ಅದು? ಮಾಡ್ತೀನಿ ಅಂದ್ರೆ ಹೇಳು, ನಾನ್ ಹೇಳ್ತೀನಿ. ಇಷ್ಟ್ ದಿವ್ಸ ನಿಮ್ ಮಾತೆ ಕೇಳಿದೀನಂತೆ, ಇವಾಗ ನಿಮ್ ಮಾತ್ನ ನಾನ್ ತಪ್ತೀನಾ ಹೇಳ್ರಿ ಅಂತ ಹೇಳ್ತಾ ಇರ್ತಾಳೆ. ಆಗ ನೀನು ಈ ಮನೇಲಿ ಇರೋದು ಸರಿ ಹೋಗ್ತಿಲ್ಲ ಕಳಾವತಿ, ನೀನು ನಿಮ್ ತವ್ರ ಮನೆಗ್ ಹೋಗ್ಬಿಡು ಅಂತ ಹೇಳ್ತಾ ಇರ್ತಾನೆ ರಾಜ್. ಆ ವಿಚಾರನ ಕೇಳಿಸ್ಕೊಂಡು ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ರೀ, ನೀವು ನನ್ನ ತವ್ರ ಮನೆಗ್ ಹೋಗು ಅಂತಿದ್ದೀರಾ? ಹಾ, ಇಷ್ಟ್ ದಿವ್ಸ ನನ್ನ ತಡ್ಕೊಂಡ್ ತಡ್ಕೊಂಡ್ ಸಾಕಾಗಿದೆ. ಎಲ್ಲಾರು ಈಗ ಅಮ್ಮ ಅನ್ನೋದಲ್ದಿರ ಅನಾಮಿಕಾ, ಧನಲಕ್ಷ್ಮಿ ಚಿಕ್ಕಮ್ಮ ಎಲ್ಲಾರು ನಿನ್ನ ಆಡ್ಕೋತಿದ್ದಾರೆ. ಬೇಡ, ನೀನ್ ಇಲ್ಲಿರೋದ್ ಸರಿ ಹೋಗಲ್ಲ, ನೀನ್ ಹೊರಟ್ಬಿಡು ನಿಮ್ಮ ಅಪ್ಪ ಅಮ್ಮನ್ ಮನೆಗೇನೆ ಅಂತ ಹೇಳ್ತಿರ್ತಾರೆ. ಆಗ ನೀವ್ ಹೇಳಿದ ತಕ್ಷಣ ನಾನು ಹೋಗೋಕೆ ನಾನು ಏನ್ ಹುಚ್ಚ?
ನೀವೇನಾ ಈ ರೀತಿ ಮಾತಾಡ್ತಿರೋದು ಅಂತ ಹೇಳ್ತಾ ಇರ್ತಾಳೆ. ಆಗ ಈಗ ಏನ್ ಮಾಡ್ಲಿ, ನಾನ್ ಏಂತಕ್ಕೂ ಬಾರ್ದೇ ಇರೋ ಈಗ ನಾನ್ ಏಂತಕ್ಕೂ ಬರ್ದಿರೋ ವಸ್ತು ಆಗ್ಬಿಟ್ಟಿದೀನಿ, ನಿಮಗ್ ನೀವೇ ಎಲ್ಲ ಯಾಕ್ರಿ ಹಂಗ್ ಅನ್ಕೊಳ್ತೀರಾ ಅಂತ ಕಾವ್ಯ ಹೇಳ್ತಿದಂಗೆ, ನೋಡು ಇದಕ್ಕೆ ನಿಜ ಸ್ವರೂಪ ಅಲ್ಲೇ ಇದೆ ಆ ಮಗು, ಅದೇ ನಿಜ ಸ್ವರೂಪ ಅಂತ ಹೇಳ್ತಿದಂಗೆ, ನನಗೆಲ್ಲ ಗೊತ್ತಿದೆ, ನೀವು ನಿಮಗ್ ನೀವೇ ಊಹೆ ಮಾಡ್ಕೊಳಕ್ ಹೋಗ್ಬೇಡಿ, ನಾನು ಹೋಗ್ಬೇಕು ಅನ್ನೋದ್ ನಾನ್ ಹಠ ಮಾಡಿದ್ರೆ ತಕ್ಷಣನೇ ಹೊರಟ್ಬಿಡ್ತೀನಿ, ನಿಮಗ್ ಯಾವ್ದೇ ರೀತಿ ನಾನ್ ತೊಂದ್ರೆ ತರಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಸರಿ ಬಿಡಿ, ಹೋಗ್ಬೇಕಲ್ವಾ, ಹೋಗ್ತೀನಿ ಹಾ ಅಂತ ರಾಜ್ ತುಂಬಾ ಶಾಕ್ ಆಗಿರ್ತಾನೆ. ಏನು ಅಷ್ಟು ಸಲೀಸಾಗಿ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ ಅನ್ಕೊಂಡ್ರಾ? ಹೋಗ್ತೀನಿ, ಆದ್ರೆ ಈ ಮನೇನ ಒಂದ್ಸತಿ ನಾನು ಹೊಸ್ಲು ದಾಟಿದ್ರೆ ಇನ್ನ ಜೀವನದಲ್ಲೇ ನಾನು ಈ ಮನೆ ಕಾಲಿಡಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆ ವಿಚಾರನ ಕೇಳಿಸ್ಕೊಂಡು ರಾಜ್ಗೆ ತುಂಬಾ ಶಾಕ್ ಆಗಿರುತ್ತೆ. ಈಗ ಏನೇನ್ ನಡೀತಿದ್ಯೋ ನಡೀಲಿ, ಮುಂದೆ ನಾನ್ ನೋಡ್ಕೋತೀನಿ, ಎಲ್ಲದಕ್ಕೂ ಒಂದು ಸಮಜಾಯಿಷಿ ಕೊಟ್ಬಿಟ್ಟೆ ನಾನು ಹೋಗ್ತೀನಿ ಅಂತ ಕಾವ್ಯ ಇನ್ನ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಅನಾಮಿಕಾ ಅವ್ರ ಗಂಡನ್ನ ಹೇಗಾದ್ರೂ ಬುಟ್ಟಿಲ್ ಬೀಳಿಸ್ಕೋಬೇಕಲ್ಲ ಅಂತ ತುಂಬಾ ಆಸೆಯಿಂದ ರೆಡಿ ಆಗ್ತಾ ಇರ್ತಾಳೆ. ಹೇಗೋ ಈಗ ನಾನ್ ಅನ್ಕೊಂಡಂಗೆ ಆಫೀಸ್ಗೆ ಹೋಗ್ತಿದ್ದಾನೆ, ಇನ್ನು ನನ್ ಬುಟ್ಟಿಲ್ ಬೀಳಿಸ್ಕೊಂಡ್ರೆ ಇನ್ನ ಆರಾಮಾಗಿ ನಮ್ಮಪ್ಪ ಅಮ್ಮನ್ ಸಾಲ ಎಲ್ಲ ತೀರಿಸ್ಕೋಬೋದು, ಆಗ ಮನೆ ಅಳಿಯನಾಗೆ ಇರ್ಸ್ಕೋಬೋದು ಅಂತ ಯೋಚನೆ ಮಾಡ್ತಾ ಇನ್ನ ರೆಡಿ ಆಗ್ತಾ ಇದ್ದಂಗೆ ಅವ್ರ ಅಮ್ಮ ಅವ್ರು ಕಾಲ್ ಮಾಡ್ತಾರೆ. ಏನು ತುಂಬಾ ಖುಷಿಯಾಗಿ ಸಂಭ್ರಮವಾಗಿದ್ಯಾ ಅನ್ಸುತ್ತೆ, ಈಗ ಏನಾಯ್ತು ಮಾಮ್? ಅಲ್ಲ, ನೀನಲ್ಲಿ ಖುಷಿಯಾಗಿದ್ರೆ ಸಾಕಾ, ಇಲ್ಲಿ ನಮ್ಮನೆ ಕಷ್ಟ ಎಲ್ಲ ಯಾರ್ ನೋಡ್ತಾರೆ? ಈಗ ಏನಾಯ್ತು, ಸಾಲ್ದವ್ರೆಲ್ಲಾರು ಬಂದಿ ನಿಮ್ಮಪ್ಪನ್ ಜೀವ ತಿಂತಾ ಇದ್ದಾರೆ, ನೀನೇನೋ ಖುಷಿಯಾಗಿದ್ಬಿಟ್ರೆ ನಮ್ ಜೀವನ ಎಲ್ಲ ಏನಾಗ್ಬೇಕು ಅಂತ ಹೇಳ್ತಿದ್ದಂಗೆ, ಅಮ್ಮ ಈಗ ತಾನೇ ಹೋಗಿದ್ದಾನೆ ಕಲ್ಯಾಣ್ ಆಫೀಸ್ಗೆ, ಒಂದೊಂದೇ ಸ್ಟೆಪ್ ಬರ್ತಾ ಇದ್ದಾನೆ, ಆಮೇಲೆ ನಾನು ತಂದಿ ಕೊಡ್ತೀನಿ ಬಿಡಮ್ಮ ಅಂತ ಹೇಳ್ತಿದ್ದಂಗೆ, ನೀನ್ ಇನ್ನ ತಂದ್ ಕೊಡೋದ್ರಲ್ಲೇ ಇದೀಯಾ, ನಾವೇನಾಗ್ಬೇಕು ಹೇಳು ಅಂತ ಹೇಳ್ತಿದ್ದಂಗೆ, ಏನು ಯೋಚನೆ ಮಾಡ್ಬೇಡ, ನಾನ್ ತಂದ್ಕೊಡ್ತೀನಿ ಅಂತ ಹೇಳ್ತಾ ಇದೀನಿ ತಾನೆ, ಅವ್ನ್ ಹೇಗಾದ್ರೂ ನಾನ್ ಬುಟ್ಟಿಲ್ ಬೀಳಿಸ್ಕೋತೀನಿ ಅಂತ ಅನಾಮಿಕಾ ಅವ್ರ ಅಮ್ಮನ್ಗೆ ಸಮಜಾಯಿಷಿನ ಕೊಡ್ತಾ ಇರ್ತಾರೆ. ಈಗ ಅಪರ್ಣ ಅವ್ರು ಹೇಳಿರೋ ಮಾತಿಗೆ ಕಾವ್ಯ ನಿಜವಾಗ್ಲೂ ಆ ಮನೇನ ಬಿಟ್ಟಿ ಹೊರಡ್ತಾಳ. ರಾಜ್ ಸಹನು ನೀನ್ ಇಲ್ಲಿರೋದು ಬೇಡ, ನೀನ್ ತವ್ರ ಮನೆಗ್ ಹೋಗು ಅಂತ ಅವರು ಸಹ ಹೇಳ್ತಾ ಇದಾರೆ. ಈಗ ಕಾವ್ಯನ್ ಪರವಾಗಿ ಅವ್ರ ಅಜ್ಜಿ ನಿಂತಿ ನೀನ್ ಏನೇ ಕಷ್ಟ ಬಂದ್ರು ಏನು ಅಂತ ನಿರೂಪ್ಸು ಕಾವ್ಯ ಅಂತ ಅವ್ರು ಹೇಳೋ ಮಾತಿಗೆ ಅವಳು ಬೆಲೆ ಕೊಟ್ಟಿ ರಾಜ್ ಯಾವ್ದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋ ವಿಚಾರನ ತಿಳಿಸ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.